ಎಪಿಸೋಡ್ 3ಯಲ್ಲಿ ನಮ್ಮ ಡಾಗ್ ಬ್ರೀಡರ್ ಸತೀಶ್ ಅವರು ಮತ್ತೆ ನಮ್ಮ ಚಂದ್ರಪ್ರಭಾ ಅವ್ರಿಗೆ ಬಿಗ್ ಬಾಸ್ ಅವರು ಒಂದು ಸೀಕ್ರೆಟ್ ಟಾಸ್ಕ್ನ ಕೊಟ್ಟಿದ್ರು. ನಿನ್ನೆ ಕೂಡ ನಾನು ವಿಡಿಯೋದಲ್ಲಿ ಹೇಳಿದ್ದೆ. ಟಾಸ್ಕ್ ಏನಪ್ಪಾ ಅಂದ್ರೆ, ನಿಮ್ಮ ಟೀಮ್ನ ಸೋಲ್ಸಿದ್ರೆ ನೀವು ಫಿನಾಲಿಸ್ಟ್ ಕಂಟೆಂಟ್ ಆಗ್ತೀರಿ, ನಿಮ್ಮ ಟೀಮ್ಗೆ ನೀವು ನಂಬಿಕೆ ದ್ರೋಹ ಮಾಡಿ ಅನ್ನೋ ರೀತಿಯಲ್ಲಿ ಒಂದು ಟಾಸ್ಕ್ನ ಕೊಟ್ಟಿದ್ರು. ಅದು ಏನಾಯ್ತು ಏನು ಅಂತ ತಿಳ್ಕೊಳ್ಳೋಕೆ ಎಲ್ರಿಗೂ ಸಹ ಕ್ಯೂರಿಯಾಸಿಟಿ ಇರುತ್ತೆ. ಯಾಕಂದ್ರೆ ನಿನ್ನೆ ಟಾಸ್ಕ್ನ ಆಡ್ತಾ ಇದ್ರು, ಅಷ್ಟರಲ್ಲಿ ಸೀಸನ್ ಎಪಿಸೋಡ್ ಮುಗ್ದೋಯ್ತು. ಅದನ್ನ ತಿಳ್ಕೊಬೇಕು ಅಂದ್ರೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಳ್ಳಿ. ಮತ್ತೆ ನಿನ್ನೆ ನಮ್ಮ ಮಲ್ಲಮ್ಮ ಅವರು ಫಿನಾಲಿಸ್ಟ್ ಕಂಟೆಂಡರ್ ಆದ್ರು. ಒಂಟಿಗಳು ಮೊನ್ನೆ ಆಡಿದಂತಹ ಗೇಮ್ನ ಗೆದ್ದು, ಅಂದ್ರೆ ಹಗ್ಗ ಜಗ್ಗಿ ಟಾಸ್ಕ್ನ ಗೆದ್ದು ಫಿನಾಲಿಸ್ಟ್ ಕಂಟೆಂಡರ್ ಆಗಿರುವಂತಹ ನಮ್ಮ ಮಲ್ಲಮ್ಮ ಅವ್ರಿಗೆ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಮತ್ತೆ ನಮ್ಮ ಕಾಕ್ರೋಚ್ ಸುಧಿ ಅವರು ಅವ್ರ ಗೇಮ್ ಆಡಕ್ ಬಂದಿದಾರ, ಬೇರೆಯವ್ರನ್ನ ಗೆಲ್ಸಕ್ ಬಂದಿದಾರ, ದೇವ್ರಣೆಗೂ ಗೊತ್ತಿಲ್ಲ. ಯಾಕಂದ್ರೆ ಮಲ್ಲಮ್ಮ ಅವ್ರನ್ನ ಫಿನಾಲಿಸ್ಟ್ ಕಂಟೆಂಡರ್ ಆಗಿ ಮಾಡ್ಬೇಕು, ಯಾಕೆ ಮಾಡಬೇಕು ಅಂತ ಒಂದು ಕ್ವಶನ್ ಬಂದಾಗ ಕಾಕ್ರೋಚ್ ಸುಧಿ ಅವರು ಪಾಪ ಅವ್ರ ಕೈಯಲ್ಲಿ ಗೇಮ್ ಆಡೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಹೇಳಿ, ಮತ್ತೆ ನಮ್ಮ ಅಶ್ವಿನಿ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ ಇವರಿಬ್ರು ಕೂಡ ಸೇವ್ ಗೇಮ್ ಆಡೋಕ್ಕಾಗಲ್ಲ, ಅವ್ರನ್ನ ಫಿನಾಲಿಸ್ಟ್ ಕಂಟೆಂಡರ್ ಮಾಡ್ಬಿಡೋಣ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಈಗ ನನ್ನೇ ಫಿನಾಲಿಸ್ಟ್ ಕಂಟೆಂಡರ್ ಮಾಡಿ ಅಂತ ಹೇಳ್ಬೋದಿತ್ತಲ್ವಾ, ಅವ್ರಿಗೆ ಆ ಸಾಮರ್ಥ್ಯ ಇಲ್ವಾ? ಹಾಂ, ಅದು ನೀವು ಹೇಳಬೇಕು. ಮತ್ತೆ ಇನ್ನ ಏನಪ್ಪ ನಡೀತು ನಿನ್ನೆ ಎಪಿಸೋಡಲ್ಲಿ ಅಂದರೆ, ನಿನ್ನೆ ಒಂದು ಟಾಸ್ಕ್ ಕೊಟ್ಟಿದ್ರು, ಡ್ರಮ್ ಬ್ಯಾಲೆನ್ಸಿಂಗ್ ಟಾಸ್ಕು. ಆ ಡ್ರಮ್ ಬ್ಯಾಲೆನ್ಸಿಂಗ್ ಟಾಸ್ಕಲ್ಲಿ ನಮ್ಮ ಜಂಟಿಗಳು ಸೋತೋದ್ರು, ಒಂಟಿಗಳು ಗೆದ್ರು. ತುಂಬ ಚೆನ್ನಾಗಿ ಆಡಿದ್ದಾರೆ ಧ್ರುವಂತು ಮತ್ತು ನಮ್ಮ ಧನುಷ್ ಅವರು. ಮತ್ತು ಅದರಲ್ಲೂ ಸಹ ಫಿನಾಲಿಸ್ಟ್, ಅದು ಕೂಡ ಫಿನಾಲಿಸ್ಟ್ ಟಾಸ್ಕೆ. ಅದರಲ್ಲಿ ಫೈನಲ್ಸ್ಗೆ ರೀಚ್ ಆಗಿರುವಂತಹ ಧನುಷ್ ಅವ್ರಿಗೂ ಸಹ ಧನ್ಯವಾದಗಳು. ಪಾಪ ಧ್ರುವಂತ್ ಅವರು ಕೂಡ ಸಖತ್ತಾಗಿ ಆಡಿದ್ರು. ಫಸ್ಟಲ್ಲಿ ಬಂದು ಫಸ್ಟೇ ಮನೆಗೆ ಹೋಗ್ಬಿಟ್ರು. ಫಸ್ಟ್ ಆಡಿದ್ದವ್ರೆ, ಫಸ್ಟ್ ರೀಚ್ ಆಗಿದ್ದವ್ರೆ, ಫಸ್ಟ್ ಫೋಟೋ ಸಿಕ್ಕಿದ್ದವ್ರೆ. ಪಾಪ ಏನು ಮಾಡೋಕ್ಕಾಗಲ್ಲ, ಫಿನಾಲಿಸ್ಟ್ ಕಂಟೆಂಡರ್ ಆಗೋಕ್ಕಾಗಿಲ್ಲ. ಬಟ್ ಧನುಷ್ ಅವರಂತೂ ಪಕ್ಕಾ ಗೇಮ್ನ ಅರ್ಥ ಮಾಡ್ಕೊಂಡು ಸಖತ್ತಾಗಿ ಗೇಮ್ನ ಆಡ್ತಾ ಇದ್ದಾರೆ. ಈ ಬಿಗ್ ಬಾಸ್ ಮನೇನ ಯಾರಾದರೂ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದು ಧನುಷ್ ಅವ್ರು ಮಾತ್ರನೇ. ಮತ್ತೆ ನಮ್ಮ ಮಲ್ಲಮ್ಮ ಅವ್ರನ್ನ ಬಿಗ್ ಬಾಸ್ ಅವರು ಕನ್ಸೆಷನ್ ರೂಮ್ಗೆ ಕರೆದಿದ್ರು. ಮಲ್ಲಮ್ಮ ಅವರು ಕೆಲವು ಒಗಟುಗಳನ್ನ ಬಿಗ್ ಬಾಸ್ ಅವ್ರಿಗೆ ಹೇಳಿದ್ರು. ಆ ಒಗಟುಗಳನ್ನ ಬಿಡಿಸೋದ್ರಲ್ಲಿ ಬಿಗ್ ಬಾಸ್ ಅವರು ವಿಫಲರಾದ್ರು. ಒಂದು ಒಗಟನ್ನ ಏನೋ ಬಿಡಿಸಿದ್ರು, ಎಜುಕೇಶನ್ ಅಂತ ಹೇಳ್ಬಿಟ್ಟು. ಎರಡನೇ ಒಗಟನ್ನ ಬಿಡ್ಸೋಕ್ಕಾಗಿಲ್ಲ. ಬಿಗ್ ಬಾಸ್ ಅವರು ಮಲ್ಲಮ್ಮ ಅವ್ರಿಗೆ ಒಂದು ಗಿಫ್ಟ್ನ ಸಹ ಕೊಟ್ಟರು. ಏನಪ್ಪಾ ಅಂದರೆ ಸ್ವೆಟರು ಮತ್ತು ಇಯರ್ ಕಪ್ಸು. ಅವ್ರಿಗೆ ತುಂಬ ಚಳಿ ಅನ್ಸುತ್ತೆ, ಯಾಕಂದ್ರೆ ಈ ವಾತಾವರಣಕ್ಕೆ ಸೆಟ್ ಆಗ್ತಾ ಇಲ್ಲ. ಮಲ್ಲಮ್ಮ ಅವ್ರ ಪಾಪ ತುಂಬಾನೇ ಮುಗ್ಧರು ಕಣ್ರಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಕನ್ಸೆಷನ್ ರೂಮಲ್ಲಿ ಡೋರ್ ಯಾವ ಕಡೆ ಇದೆ, ಯಾವ ಕಡೆಯಿಂದ ಒಳಕ್ಕೆ ಹೋಗ್ಬೇಕು, ಏನು ಗೊತ್ತಾಗ್ತಾ ಇಲ್ಲ. ಇದೇ ಸಿಂಪತಿ ಇಟ್ಕೊಂಡು ಅವ್ರಿಗೆ ನಾಮಿನೇಟ್ ಮಾಡಲ್ಲ ಅಂತ ಅನ್ಕೋಬೋದಲ್ವಾ ನಮ್ಮ ಕಾಕ್ರೋಚ್ ಸುಧಿ ಅವರು. ನಾಮಿನೇಟ್ ಮಾಡ್ತಾರೆ, ಪಾಪ ಅವ್ರನ್ನ ಫಿನಾಲಿಸ್ಟ್ ಕಳ್ಸ್ಬಿಡೋಣ, ಅವ್ರ ಫಿನಾಲಿಸ್ಟ್ ಕಂಟೆಂಟರ್ ಆಗ್ಬಿಡ್ಲಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ರು.
ನಮ್ಮ ಕಾಕ್ರೋಚ್ ಸುಧಿ ಅವರು ಇನ್ನೂ ಚೆನ್ನಾಗಿ ಗೇಮ್ನ ಅರ್ಥ ಮಾಡ್ಕೊಂಡು ಅವ್ರಿಗೋಸ್ಕರ ಅವ್ರ ಗೆಲ್ಲಕ್ಕೆ ಅವ್ರು ಏನು ಅಂತ ತೋರಿಸ್ಬೇಕು ಅಂದ್ರೆ ಅವ್ರ ಗೇಮ್ನ ಅವ್ರು ಆಡ್ಕೊಂಡು ಅವ್ರು ಗೆದ್ಕೊಂಡು ಹೋಗೋದನ್ನ ನೋಡ್ಕೋಬೇಕು. ಮತ್ತೆ ನಮ್ಮ ಅದೇ ರೀಸನ್ನ ಕೊಟ್ಟು ನಮ್ಮ ಧ್ರುವಂತ್ ಅವರು ಅವ್ರನ್ನ ಡ್ರಮ್ ಮೇಲೆ ಮೆಚ್ಚಿರುವಂತಹ ಫೋಟೋನ ಸಹ ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಿದ್ರು. ಧನುಷ್ ಅವರು ಈ ಬಿಗ್ ಬಾಸ್ ಮನೆಯಲ್ಲಿ ಯಾವ್ಯಾವ ರೀತಿ ಆಡಿದ್ರೆ ಯಾರ್ಯಾರು ಗೆಲ್ತಾರೆ, ಯಾವ್ಯಾವ ರೀತಿ ಆಡಿದ್ರೆ ಯಾರ್ಯಾರು ಸೋಲ್ತಾರೆ, ನಾನು ಯಾವ ರೀತಿಯಾಗಿ ಫಿನಾಲಿಸ್ಟ್ ಕಂಟೆಂಡರ್ ಆಗಬೇಕು ಅನ್ನೋದನ್ನೆಲ್ಲ ಪಕ್ಕಾ ಕ್ಲಾರಿಟಿಯಾಗಿ ಅರ್ಥ ಮಾಡ್ಕೊಂಡು ಆಡ್ತಾ ಇದ್ದಾರೆ. ಅದಕ್ಕೆ ಅವರು ಸಹ ಬಿಗ್ ಬಾಸ್ ಫಿನಾಲಿಸ್ಟ್ ಆಗಿರೋದು. ಮತ್ತೆ ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಅಶ್ವಿನಿ ಅವರು ಮತ್ತೆ ನಮ್ಮ ಗಿಲ್ಲಿ ಮತ್ತೆ ಧ್ರುವಂತ್ ಅವರು ಭಯಂಕರ ಗಲಾಟೆ ಆಗ್ತದೆ. ಯಾವ ವಿಚಾರಕ್ಕೆ ಗಲಾಟೆ ಆಗ್ತದೆ ಅಂದ್ರೆ ಇವತ್ತಿನ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಪಾಪ ಗಿಲ್ಲಿ ಅವರು ಏನು ಮಾತಾಡಬಾರ್ದಂತೆ, ಅವರು ರಾಜ ಅಂದ್ರೆ ಅದೇನು ಅರಸರಂತೆ ಅಶ್ವಿನಿ ಗೌಡ ಅವರು, ಗಿಲ್ಲಿ ಅವರು ಕೆಲ್ಸದವ್ರಂತೆ. ಅಶ್ವಿನಿ ಗೌಡ ಅವರೇ, ಅದು ಜಸ್ಟ್ ಆಟದ್ದಲ್ಲ ಅಷ್ಟೇ, ಪರ್ಸ್ನಲ್ ಲೈಫಲ್ಲಲ್ಲ. ನೀವು ಮಾತಾಡ್ತಾ ಇರೋದು ನೋಡಿದ್ರೆ ಅವರು ಅವರೇ ಬೇರೆ ನೀವೇ ಬೇರೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದೀರಾ. ಅದು ಸ್ವಲ್ಪ ನೋಡ್ಕೊಂಡು ಮಾಡಬೇಕಾಗುತ್ತೆ. ಮತ್ತೆ ಪಾಪ ನಮ್ಮ ಗಿಲ್ಲಿ ಅವರಂತೂ ಇವತ್ತು ಡೈರೆಕ್ಟಾಗಿ ಆನ್ಸರ್ ಕೊಡ್ತಾರೆ, ನೋಡೋದೆ ಮಾಡೋದೆ ಏನಿವಾಗ ಅನ್ನೋ ರೀತಿಯಲ್ಲಿ ಗಿಲ್ಲಿ ಅವರು ಆನ್ಸರ್ ಮಾಡ್ತಾರೆ. ನಿನ್ನೆ ಇನ್ನೂ ಒಂದು ಟಾಸ್ಕ್ ನಡೀತು. ಆ ಟಾಸ್ಕಲ್ಲಿ ಏನಾಗಿದೆ ಅಂತ ನಿಮಗೆ ಗೊಂದಲ ಇರುತ್ತೆ. ಆ ಟಾಸ್ಕಲ್ಲಿ ಏನಾಯ್ತಪ್ಪ ಅಂದ್ರೆ ನಮ್ಮ ಒಂಟಿಗಳು ಟಾಸ್ಕ್ನ ಗೆದ್ಬಿಟ್ಟು ಇವತ್ತು ಒಂದು ಫಿನಾಲಿಸ್ಟ್ ಕಂಟೆಂಡರ್ ಡಿಸೈಡ್ ಮಾಡ್ತಾರೆ. ಹಾಗೆ ನಮ್ಮ ಚಂದ್ರಪ್ರಭಾ ಅವರು ಮತ್ತೆ ಡಾಗ್ ಬ್ರೀಡರ್ ಸತೀಶ್ ಅವರು ಸಹ ಇವತ್ತು ಗೆಲ್ತಾರೆ. ಯಾವ ರೀತಿ ಗೆಲ್ತಾರಪ್ಪ ಅಂದ್ರೆ ನೆನ್ನೆ ಬಿಗ್ ಬಾಸ್ ಒಂದು ಮಾತು ಹೇಳಿರ್ತಾರೆ, ನೀವು ನಿಮ್ಮ ಟೀಮ್ಗೆ ಮೋಸ ಮಾಡಿದ್ರೆ, ನೀವು ನಿಮ್ಮ ಟೀಮ್ನ ಸೋಲ್ಸಿದ್ರೆ ನಾನು ನಿಮ್ಮನ್ನ ಬಿಗ್ ಬಾಸ್ ಫಿನಾಲಿಸ್ಟ್ ಕಂಟೆಂಡರ್ ಮಾಡ್ತೀನಿ ಅನ್ನೋದನ್ನ ನಮ್ಮ ಬಿಗ್ ಬಾಸ್ ಅವರು ಹೇಳಿರ್ತಾರೆ. ಇವತ್ತು ಅವ್ರ ಟೀಮ್ ಸೋಲುತ್ತೆ. ಸೊ ನನಗೆ ಗೊತ್ತಿದ್ದಂಗೆ ಅವ್ರು ಇವತ್ತು ಫಿನಾಲಿಸ್ಟ್ ಕಂಟೆಂಡರ್ ಆಗ್ತಾರೆ. ಯಾಕಂದ್ರೆ ಬಿಗ್ ಬಾಸ್ ಕೊಟ್ಟಿರುವಂತಹ ಸೀಕ್ರೆಟ್ ಟಾಸ್ಕಲ್ಲಿ ಅವ್ರು ಗೆದ್ದಿದ್ದಾರೆ. ಸೊ ಇವತ್ತು ಪಕ್ಕಾ ಒಂಟಿಗಳ ಟೀಮಿಂದ ಒಬ್ಬರು ಫಿನಾಲಿಸ್ಟ್ ಕಂಟೆಂಡರ್ ಆಗ್ತಾರೆ, ಜಂಟಿಗಳ ಟೀಮಿಂದ ಇಬ್ಬರು ಫಿನಾಲಿಸ್ಟ್ ಕಂಟೆಂಡರ್ ಆಗ್ತಾರೆ. ಜಂಟಿಗಳ ಟೀಮಿಂದ ಆಗುವಂತಹ ಇಬ್ಬರು ಫಿನಾಲಿಸ್ಟ್ ಕಂಟೆಂಡರ್ ಯಾರಪ್ಪ ಅಂದ್ರೆ ನಮ್ಮ ಡಾಗ್ ಬ್ರೀಡರ್ ಸತೀಶ್ ಅವರು ಮತ್ತೆ ನಮ್ಮ ಗಿಚ್ಚಗಿಲಿಗಿಲಿ ವಿನ್ನರ್ ಆದಂತಹ ಚಂದ್ರಪ್ರಭಾ ಅವರು. ಚಂದ್ರಪ್ರಭಾ ಅವರು ಪಾಪ ಎಲ್ಲೋ ಕಾಣಿಸ್ಕೊಳಕ್ ಟ್ರೈ ಮಾಡ್ತಾ ಇದ್ದಾರೆ, ತುಂಬಾ ಎಂಟರ್ಟೈನ್ ಮಾಡಕ್ ಟ್ರೈ ಮಾಡ್ತಾ ಇದ್ದಾರೆ. ನಿನ್ನೆ ತುಂಬಾನೇ ಎಂಟರ್ಟೈನ್ ಮಾಡಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ನಮ್ಮ ಡಾಗ್ ಬ್ರೀಡರ್ ಸತೀಶ್ ಅವರಂತೂ ಎಲ್ಲೂ ಕಾಣಿಸ್ಕೊಂತಾನೆ ಇಲ್ಲ. ಅದೇ ರೀತಿ ನಮ್ಮ ಮಾಲು ಅವರು ಸಹ ಎಲ್ಲ ಕಡೆ ಕಾಣಿಸ್ಕೊಳ್ಳೋಕ್ಕೆ ಇವತ್ತಿಂದ ಟ್ರೈ ಮಾಡ್ತಾ ಇದ್ದಾರೆ. ಆಕ್ಚುಯಲ್ ಆಟ ಶುರು ಮಾಡಿದ್ದಾರೆ ಅವರು ಕೂಡ. ನನಗೆ ಗೊತ್ತಿರೋ ಹಾಗೆ ಅವರು ಕೂಡ ಎಲ್ಲರ ಜೊತೆ ಬೆರೆಯಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನಮ್ಮ ಮಲ್ಲಮ್ಮ ಅವ್ರ ಬಗ್ಗೆ ಏನು ಮಾತಾಡಬೇಕಾಗಿಲ್ಲ, ಸಖತ್ತಾಗಿ ಬೆರ್ತ್ಬಿಟ್ಟಿದ್ದಾರೆ. ಇನ್ನು ನಮ್ಮ ಅಶ್ವಿನಿ ಗೌಡ ಅವ್ರ ಬಗ್ಗೆ ಮಾತಾಡೋದಾದ್ರೆ ಬರೀ ಗಲಾಟೆ ಅಷ್ಟೇ.
ಅವ್ರ ಗಲಾಟೆ ಬಿಟ್ಟು ಬೇರೆ ಏನು ಮಾಡ್ತಾರೋದು ನಂಗೆ ಕಾಣಿಸ್ತಾನೆ ಇಲ್ಲ. ಒಂದೇ ಒಂದು ಟಾಸ್ಕ್ ಸಹ ಆಡಿಲ್ಲ ಇವತ್ತವರೆಗೂ. ನಾನು ಆಡ್ತೀನಿ, ನಾನು ಆಡಬಲ್ಲೆ ಅಂತ ಅವರು ಒಂದು ಮನ್ಸಲ್ಲಿ ಅನ್ಕೊಂಡು ಅವ್ರನ್ನ ಕೇಳ್ಕೊಂಡು ಆಡ್ಬೋದಾಗಿತ್ತಲ್ವ? ಅವ್ರು ಏನು ಅಂತ ಪ್ರೂವ್ ಮಾಡ್ಕೋಬೋದಾಗಿತ್ತಲ್ವ? ಅವ್ರು ಮೋಸ್ಟ್ಲಿ ನಾನು ಗಲಾಟೆ ಮಾಡಿದ್ರೆ ಕ್ಯಾಮ್ರಾ ಕಾಣಿಸ್ಕೊಂತೀನಿ ಅಷ್ಟೇ ಸಾಕು ನನಗೆ ಅನ್ಕೋಬಿಟ್ಟಿದಾರೇನೋ ನನಗೆ ಗೊತ್ತಿಲ್ಲ. ಅಶ್ವಿನಿ ಅವರು ಸಹ ಗೇಮ್ಗಳನ್ನ ಆಡಿದ್ರೆ ಅವ್ರು ಏನು ಅಂತ ಗೊತ್ತಾಗುತ್ತೆ. ಮತ್ತೆ ನಮ್ಮ ಕಾವ್ಯ, ಗಿಲ್ಲಿ ನಟ ಮತ್ತೆ ಕಾವ್ಯ ಅವರು ಡ್ರಮ್ ಬ್ಯಾಲೆನ್ಸಿಂಗ್ ಟಾಸ್ಕಲ್ಲಿ ತುಂಬಾನೇ ಚೆನ್ನಾಗಿ ಆಡಿದ್ರು, ಟ್ರೈ ಮಾಡಿದ್ರು, ಗೆಲ್ಲಕ್ಕೆ ಆಗಿಲ್ಲ. ನಮ್ಮ ಒಂಟಿಗಳು ಗೆದ್ರು, ಅವರಲ್ಲೊಬ್ಬರು ಫಿನಾಲಿಸ್ಟ್ ಕಂಟೆಂಡರ್ ಆಗ್ತಾರೆ. ಮತ್ತೆ ಇವರಂತೂ ಸೋತ್ ಮನೆಗೆ ಹೋಗ್ತಾರೆ. ಏನು ಅಂದರೆ ಮನೆಗೆ ಹೋಗಲ್ಲ, ಬಟ್ ಆ ಟಾಸ್ಕಲ್ಲಿ ಸೋತು ಬಿಗ್ ಬಾಸ್ ಮನೇಲಿ ಹಂಗೆ ಉಳ್ಕೋತಾರೆ, ಇವ್ರು ಫಿನಾಲಿಸ್ಟ್ ಕಂಟೆಂಡರ್ ಆಗ್ತಾರೆ ಅಷ್ಟೇ. ಇವತ್ತಿನ ಸಂಚಿಕೆ ಇಷ್ಟೇ ನಡೆದಿತ್ತು, ನಿನ್ನೆ ಸಂಚಿಕೆ ಇಷ್ಟೇ ನಡೆದಿದ್ದು. ಇವತ್ತಿನ ಸಂಚಿಕೆ ಏನು ನಡೆಯುತ್ತೆ ಅಂತ ಕಾದ್ ನೋಡೋಣ. Until then take care, bye.